ಆಯ್ತು.
అంటే ಮಜ್ಜಿಗೆ ಉಂಟಾ అంటే?
ಒಂದ್ ನಿಮಿಷ ಇರಿ. ನಮ್ಮ ಮನೆಗೆ ಹೋಗ್ತಾ ಇದೀವಲ್ವಾ, ತುಂಬಾ ವರ್ಷ ಆದ್ಮೇಲೆ ಮನೆಗೆ ಹೋಗ್ತಾ ಇದೀವಿ. ನಾವು ಚಿಕ್ಕಮಂಗ್ಳೂರಿಂದ ಒಂದು ಎಷ್ಟು ಎಷ್ಟು ಕಿಲೋಮೀಟರ್ ಆಗುತ್ತೆ ಚಿಕ್ಕಮಂಗ್ಳೂರಿಂದ?
ಹದಿನೈದು ಕಿಲೋಮೀಟ್ರ್.
ಹದಿನೈದು ಕಿಲೋಮೀಟ್ರಾ? ಆ ಹದಿನೈದು ಕಿಲೋಮೀಟರ್ ಆಗುತ್ತೆ. ಒಂದು ಆಯ್ತಾ, ಎಕ್ಸೈಟ್ಮೆಂಟ್ ಅಲ್ಲಿ ಹೋಗ್ತಾ ಇದೀವಿ. ಆದ್ರೆ ತುಂಬಾ ಬಿಸಿಲಿದೆ, ತುಂಬಾ ಬಿಸಿಲಿದೆ. ಅದಕ್ಕೆ ನೋಡೋಣ ಇಲ್ಲಿ ಎಳ್ನೀರು ಕುಡ್ದು ಹಂಗೆ ಮುಂದೆ ಹೋಗೋಣ ಅಂತ ಹೇಳ್ಬಿಟ್ಟು. ಕುಡಿ ಅದೇ ಸ್ಟ್ರಾ ಇದೆಯಾ?
ಹ್ಞೂ ಇದೆ.
ಆ ಕುಡಿ.
ನಿಮಗೊಂದ ಬೇಕಾ ಎಳ್ನೀರು?
ಮಜ್ಜಿಗೆ ಕುಡ್ದಿಲ್ಲ, ಮಜ್ಜಿಗೆ ಕುಡ್ದಿಲ್ಲ, ಕುಡ್ದಿಲ್ಲ ಕಣ್ರಿ.
ಸಖತ್ತು ಬಿಸಿಲಿದೆ,
ಒಳ್ಳೆ ಬಾಳೆಹಣ್ಣ.
ತುಂಬಾ ಬಿಸಿಲಿದೆ, ಸಖತ್ ಬಿಸಿಲು.
ಬಾಳೆಹಣ್ಣು.
ತುಂಬಾ ಜನ ಆ ತುಂಬಾ ಜನ ಮೈಕ್ ತಗೊಳ್ಳಿ ಅಕ್ಕ, ಮೈಕ್ ತಗೊಳ್ಳಿ ಅಕ್ಕ ಅಂತಾರೆ. ಖಂಡಿತವಾಗ್ಲೂ ಮೈಕ್ ತಗೊಂತೀನಿ. ಯಾಕೆಂದ್ರೆ ಪಬ್ಲಿಕ್ ಅಲ್ಲಿ ವಿಡಿಯೋ ಮಾಡೋದಿಗೆ ಮೈಕ್ ಇಲ್ಲ ಅಂದ್ರೆ ನಮ್ಮ ನಮ್ಮ ವಾಯ್ಸಿಗಿಂತ ವೆಹಿಕಲ್ ವಾಯ್ಸೇ ತುಂಬಾ ಕೇಳಿಸುತ್ತೆ. ವೆರಿ ಸೂನ್ ಮೈಕ್ ತಗೊಂತೀನಿ. ಎಳ್ನೀರು ಕುಡ್ದು ಮುಂದೆ ಹೋಗೋಣ. ನಾವಿಲ್ಲಿ ನಮ್ಮ ಮನೆಗೆ ಹೋಗೋ ದಾರಿಲಿ ಇಲ್ಲಿ ರೋ ರೋಡ್ ಸೈಡಲ್ಲಿ ಚಿಕ್ಕಮಂಗ್ಳೂರಿನ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ, ಹೊಸ್ತಾರೆ ಅಂತೇಳಿ, ಆ ಆಲದ ಗುಡ್ಡೆಯಿಂದ ಒಂಚೂರು ಮುಂದೆ. ನಾನಿಲ್ಲಿ ಕೆಲವೊಂದು ಥಿಂಗ್ಸ್ಗಳು ನೋಡಿದೆ, ನಿಜವಾಗ್ಲೂ ಯುನೀಕ್ ಆಗಿದೆ. ಇಲ್ಲಿ ನೋಡಿ ಬೈನಾಕ್ಯುಲರು ಎಷ್ಟು ಚೆನ್ನಾಗಿದೆ ಎಲ್ಲ ನೋಡಿ. ಯಾವ ರೀತಿ ಬೈನಾಕ್ಯುಲರ್ ಇದೆ, ಬಾಕ್ಸು ಆಯ್ತಾ, ಲೆದರ್ ಬಾಕ್ಸು ಬೈನಾಕ್ಯುಲರು. ವಾವ್. ಅದೇ ರೀತಿ ಅದೇ ರೀತಿ ಎಲ್ಲ ಒಂದು ಹಳೇ ಕಾಲದ್ದು. ಇಲ್ಲಿ ನೋಡಿ, ಹಳೆ ಕಾಲದಲ್ಲಿ ಟೈಮಿಂಗಿಗೆ ಯೂಸ್ ಮಾಡ್ತಾ ಇದ್ದಿದ್ದಂಥದ್ದು. ಇಲ್ಲಿ ನೋಡಿ, ಈ ತರ ಟೈಮಿಗೆ ಯೂಸ್ ಮಾಡ್ತಾ ಇದ್ರಲ್ಲ ಅದು. ವಾವ್. ಅದೇ ರೀತಿ ನೋಡಿ ಇದೆಲ್ಲ ಬೆಡ್ ಲ್ಯಾಂಪ್ಸ್ ಅಂತಾರಲ್ಲ ನೋಡಿ, ಹಳೆ ಕಾಲದ್ದು ಬೆಡ್ರೂಮ್ ಅಲ್ಲಿ ಇರ್ತಂತಹ, ಸಾರಿ ಇದು ಎಂತಪ್ಪ ಅಂದ್ರೆ ಸಾರಿ ಮತ್ತೆ ಹೋಯ್ತು, ಅಲಾರಾಮ್, ಬೆಡ್ರೂಮ್ ಅಲ್ಲಿ ಯೂಸ್ ಮಾಡ್ತಾ ಇದ್ದಂತ ಅಲಾರಾಮ್. ಇವೆಲ್ಲ ಒಂಥರ ಯುನೀಕ್ ಆಗಿದೆ ನೋಡಕ್ಕೆ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ವಾವ್, ಎಲ್ಲದೂ ಕೂಡ ತುಂಬಾನೇ ಯುನೀಕ್ ಆಗಿದೆ ಆ ನಿಜವಾಗ್ಲು. ನೋಡಿ ಕಾಲಿಂಗ್ ಬೆಲ್ಲು ಇದು ನೋಡಿ. ವಾವ್,
ಹೀಗೆ ಒಂದು ಸೆಕೆಂಡ್ ನೋಡಿ, ಹೀಗೆ ಹಿಡ್ಕೋಬೇಕು.
ಹೌದಾ?
ಹೀಗೆ ಹಿಡ್ಕೊಂಡು ಹೀಗೆ ಹೊಡಿಬೇಕು.
ಆ ನೋಡಿ ಇದು, ಓ ಮೈ.
Calling bell, royal royal ನೇವಿಂದ ಸರ್.
ಹಾಗೆ ನೋಡಿ ಇದು ಶಿಪ್ ಇಂದಿದು, ನೋಡಿ ಶಿಪ್ ಇಂದಿದು ಸಖತ್ತಾಗಿದೆ ಮಾತ್ರ. ವಾವ್, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ ಇದು. ಎಲ್ಲ ಯುನಿ ಯುನೀಕ್ ಆಗಿದೆ ನಿಜವಾಗ್ಲೂ, ನೋಡಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ನೋಡಿ ಇದು ಗ್ರಾಮಫೋನ್, ಇದು ಗ್ರಾಮಫೋನ್ ಇದು ಆಯ್ತಾ, ನೀನು ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ ಗ್ರಾಮಫೋನು ಆಯ್ತಾ, ತುಂಬಾನೇ ಚೆನ್ನಾಗಿದೆ.
ವರ್ಕಿಂಗ್ ಗ್ರಾಮಫೋನ್ ವರ್ಕ್ ವರ್ಕಿಂಗ್ ಕಂಡೀಷನ್ ಇದೆ.
ಆಮೇಲೆ ಇಲ್ಲಿ ನೋಡಿ ಇದೆಲ್ಲ ಆ ಗೌರ್ಮೆಂಟ್ ಎಂಪ್ಲಾಯರ್ಸ್ ಎಲ್ಲ ಇಟ್ಟಿರ್ತಾರೆ ನೋಡಿ, ಜಡ್ಜ್ಗಳು ಮತ್ತೆ ಡಿ ಸಿ ಅವ್ರ ಟೇಬಲ್ ಮೇಲೆಲ್ಲ ತುಂಬಾ ಇರುತ್ತೆ ಗೌರ್ಮೆಂಟ್ ಸರ್ವೆಂಟ್ ಟೇಬಲ್ ಮೇಲೆ. ಆಯ್ತಾ, ನಾಲ್ಕು ಸಿನಿಮಾಗಳು ಎಲ್ಲ ಯುನೀಕ್ ಆಗಿದೆ. ಫೋನ್ ನೋಡಿ, ಓ my goodness, ಇದಂತೂ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್. ಇದ್ರ ವರ್ಕಿಂಗ್ ಕಂಡೀಷನ್ ಅಲ್ಲೇ ಇದೆಯಂತೆ ಇದು.
ಎಸ್,
ಇಲ್ಲಿ ನೋಡಿ ಹಳೆ ಕಾಲದ ಪ್ರೋಮೋ, ಸಾರಿ, ಈ ತರ ಫೋನ್ಗಳು ನಿಜವಾಗ್ಲೂ ನಾವು ಹಳೆ ಫಿಲ್ಮ್ ಅಲ್ಲೆಲ್ಲ ನೋಡ್ತಾ ಇದ್ದು, ಹಳೆ ಮೂವಿಗಳಲ್ಲಿ. ಸಖತ್ತಾಗಿದೆ ಇದು ನಿಜವಾಗ್ಲೂ. ನೀವು ಯಾರಾದ್ರೂ ಬೈ ಮಾಡ್ತೀರಾ ಅಂದ್ರೆ ಆಲದ ಗುಡ್ಡೆಯಿಂದ ಮುಂದೆ ಮೂಡಿಗೆರೆ ರೋಡಲ್ಲಿ ಚಿಕ್ಕಮಂಗ್ಳೂರಿಂದ ಒಂದು ಹದಿನೈದು ಕಿಲೋಮೀಟರ್ ಆಗುತ್ತೆ, ತಗೋಬಹುದು ನೀವು. ಸೂಪರ್ ಆಗಿದಾವೆ ನೋಡಿ ಎಲ್ಲ, ನಿಮಗೆ ಎಲ್ಲ ತರದ್ದು ಇದೆ ಇಲ್ಲಿ. ಇಲ್ಲಿ ನೋಡಿ ಇದು ಹಳೆ ಕಾಲದಲ್ಲಿ ನಮ್ಮ ತಾತದವರು ಯೂಸ್ ಮಾಡ್ತಾ ಇದ್ದಂತ ವಾಕಿಂಗ್ ಸ್ಟಿಕ್ ನೋಡಿ, ಸೂಪರ್ ಆಗಿದೆ ವಾಕಿಂಗ್ ಸ್ಟಿಕ್. ಎಲ್ಲದೂ ಕೂಡ ಯುನೀಕ್ ಆಗಿದೆ. ಅದೇ ರೀತಿ
ಹಳೆ ಶಿಪ್ಪಲ್ಲ ಇದೆ ನೋಡಿ, ಓಲ್ಡ್, ಭಾಳ ಓಲ್ಡ್ ಪೀಸ್ ಅದು.
ಹ್ಮ್ ಈ ಶಿಪ್ಪ ನೋಡಿ,
ಅದು ಭಾಳ ಓಲ್ಡ್ ಪೀಸ್, ಭಾಳ ಓಲ್ಡ್ ಪೀಸ್.
ಅದೇ ರೀತಿ ವಾಲ್ ಕ್ಲಾಕುಗಳು ಎಲ್ಲದೂ ಕೂಡ ಯುನೀಕ್ ಆಗಿದೆ. ಆಮೇಲೆ ಇದು ನೋಡಿ, ಇದು ಇದಂತೂ ನೋಡಿ ಇದು ಆಯ್ತಾ, ಇದು ನಾನು ಯಾವ್ದೋ ಮನೆ ಒಂದು ಹೋಮ್ ಸ್ಟೇಲ್ ನೋಡಿದೆ ಇದನ್ನ.
ಲಾಂಗ್ ಡಿಸ್ಟೆನ್ಸ್ ನೋಡ್ಬೋದು.
ಇಲ್ಲಿ ನೋಡಿ ಇದು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ನೋಡೋ ನೋಡಿ ಈ ತರನಾ
ಸೇಮ್ ಕಲರ್. ಆ ಶಾಪಿಗೆ ಸಿಗುತ್ತೆ.
ತುಂಬಾನೇ ಆಯ್ತಾ ಯುನಿ ಯುನೀಕ್ ಆಗಿರೋವು. ಮತ್ತೆ ಆ ಹೆಂಗೆ
ಆ ಶಾಪ್ ಬೋರ್ಡ್ ಇದೆಯಲ್ಲ, ಅದು ಏನಂತ ಓದ್ಬೋದು ನಾವು ಕೆಳಗಡೆ.
ಹೌದು
ಎಸ್,
ಎಸ್ ಕಾಣಿಸ್ತಾ ಇದೆ. ಅಷ್ಟು ದೂರದಾಗಿರೋದು ಇಷ್ಟು ಹತ್ರದಲ್ಲೇ ಕಾಣಿಸ್ತಾ ಇದೆ. ನಿಜವಾಗ್ಲೂ ಕೂಡ ಇದೆಲ್ಲ ಆಂಟಿಕ್ ಪೀಸ್ ಅಂತಾರಲ್ಲ, ಸೇಮ್ ಎಲ್ಲ ಆಂಟಿಕ್ ಪೀಸ್ಗಳು. ಆ ಈಗಿನ ಜನರೇಷನ್ ಅಲ್ಲಿ ಎಲ್ಲ ನೋಡಕ್ಕೆ ಆಗಲ್ಲ ಆ ತರ ಆಂಟಿಕ್ ಪೀಸ್ಗಳು.
ಆಮೇಲೆ ಸ್ಮಾಲ್ ಪಾಕೆಟ್ ವಾಚ್ ಎಲ್ಲ ಇದೆ ನಮ್ಮ ಹತ್ರ.
ಹಾ ನೋಡಿ ನೋಡಿ ಇದು ನೋಡಿ
ಪಾಕೆಟ್ ವಾಚ್ ಕೀಚೈನ್ ಆಗಿ ನಾವು ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು ಕೀ ಚೈನ್ ಆಗಿ, ಪಾಕೆಟ್ ವಾಚ್ಗಳು ನೋಡಿ, ಹಳೆ ಕಾಂಪಸ್
ಆಮೇಲೆ ಹಳೆ ಕಾಂಪಸ್ ಎಲ್ಲ ಇದೆ. ನೈನ್ಟೀನ್ ಫಿಫ್ಟಿ ಸೆವೆನಿಂದ ಟ್ವೆಂಟಿ ಫಿಫ್ಟಿ ಸಿಕ್ಸ್ ವರೆ ನಾವು ಯೂಸ್ ಮಾಡ್ಬೋದು. ಇದನ್ನೆಲ್ಲ ಕ್ಯಾಲೆಂಡರ್ ಇರ್ತದೆ, ಇದ್ರ ಮ್ಯಾಗೆ ಕ್ಯಾಲೆಂಡರ್ ಬರ್ತದೆ.
ಫಿಫ್ಟಿ ಸಿಕ್ಸ್ ಯೂಸ್ ಮಾಡ್ಬೋದಂತೆ ನೋಡಿ. ಕ್ಯಾಲೆಂಡರ್ ಕೂಡ ಇದೆಯಲ್ಲ,
ಕಾಂಪಸ್ ಯೂಸ್ ಮಾಡೋದು, ಕ್ಯಾಲೆಂಡರ್ ಯೂಸ್ ಮಾಡೋದು.
ಕ್ಯಾಲೆಂಡರ್ ಯೂಸ್ ಮಾಡ್ಬೋದು. ವಾವ್, ಹಾ
ಓಪನ್ ಮಾಡಿ ಹೀಗೆ ನಾವು ಹೀಗೆ ಓಪನ್ ಮಾಡಿ ಕಾಂಪಸ್ ಆಗಿ ಯೂಸ್ ಮಾಡೋದು, ನಾರ್ತ್ ಸೌತ್ ಈಸ್ಟ್ ವೆಸ್ಟ್ ಆಗಿ ಇದರಲ್ಲಿ.
ನೋಡಿ, ವಾವ್ ನೋಡಿ ಇದೆಲ್ಲ ನೋಡಿ, ಇದೆಲ್ಲ ನಿಜವಾಗ್ಲೂ ಯುನೀಕ್ ಪೀಸ್ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ. ನಿಜವಾಗ್ಲೂ ಹ್ಮ್ ತುಂಬಾ ಮನೆಗೆ ಶೋ ಗಿಡೋರೆಲ್ಲ ನಿಜವಾಗ್ಲೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಆಂಟಿಕ್ ಪೀಸುಗಳು ಎಲ್ಲದೂ ಕೂಡ ತುಂಬಾನೇ ಒಂಥರ ನೋಡಕ್ಕೇನೆ ನ್ಯೂ ಲುಕ್ ಅಲ್ಲಿ ಇದೆ. ಎಲ್ಲ ತರದ್ದು ಇದೆ ನಿಮ್ಗೆ ಇಲ್ಲಿ ಬಂದ್ರೆ ನಿಮ್ಗೆಲ್ಲ ನೋಡಿ.
ಲಾಕು
ಇದು ಲ್ಯಾಂಪ್ ಆಯ್ತಾ, ಓಲ್ಡ್ is gold ಅಂತಾರಲ್ಲ ಹಂಗೆ ಇದು.
ಪಾಂಡ್ಯ ಕ್ಯಾರ ಕ್ಯಾರಸಲ್ ಡೀಸೆಲ್ ಎರಡು
ಪೋಯನಮ್ಮ ಬೋಡ
ಹೌದಾ?
ಆಗುತ್ತೆ.
ಹಾ ಹಾ,
ಅವಿಜ್ಜಿ.
ಬೋರ್ಡ್
ಎಲ್ಲ ತರದ ವಸ್ತುಗಳು ಇಲ್ಲಿ ನಿಮಗೆ ಸಿಗುತ್ತೆ.
ಲಾಕು ಯಾವುದು ಸರ್? ಸರ್ ಕ್ಯಾಮ್ರಾ ಸರ್ ಇದು ಗಡಿಯ ಸರ್, ಅದು ಟೂ ತೌಸಂಡ್ ಫೈವ್ ಹಂಡ್ರೆಡ್, ಇದು ತ್ರೀ ತೌಸಂಡ್ ಫೈವ್ ಹಂಡ್ರೆಡ್, ಇದು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್.
ಓಕೆ, ನಾವ್ ಯಾವ್ದಾರ ಒಂದು ತಗೊಳ್ಳೋಣ. ಇದೆಲ್ಲ ಎಷ್ಟು ಏನ್ ಕಾಸ್ಟ್ ಇವ್ರೆ?
ಇದು ಫೈಬರ್ ಬಾಡಿ ಬರ್ತದೆ, ಅದು ವುಡ್ ಬರ್ತದೆ.
ಹೌದಾ
ಫ್ಯಾನ್ ಫ್ಯಾನು ವರ್ಕಿಂಗ್ ಕಂಡೀಷನ್ ಇದೆ ಸರ್ ಅದು.
ಹೌದಾ? ರನ್ನಿಂಗ್ ಅಲ್ಲಿ ಇದೆಯಾ?
ಇದು ವೇಟ್ ಸ್ವಲ್ಪ ಜಾಸ್ತಿ ಬರ್ತದೆ, ಯಾಕಂದ್ರೆ ಇದು
ರನ್ನಿಂಗ್ ಅಲ್ಲಿ ಇದೆಯಾ? Thank you ಇವರೇ.
ಇದು ಇದು ಫೈಬರ್ ಬಾಡಿ ಸರ್, ಅದು ವೇಟ್ ಲೆಸ್ ಬರ್ತದೆ ನೋಡಿ.
ನಾವು ಇಲ್ಲೊಂದು ಮನೆಗೆ ಹೋಗ್ತಾ ಇದ್ವಿ,
ಮ್ಯಾಕ್ಸಿಮಮ್.
ಸುಸ್ತಾಯ್ತು ಬಂದು. ನಮ್ಮ ಮನೆಗೆ ಇನ್ನೇನು ಹೋಗ್ಬೇಕು. ಆ ಕಾಫಿ ತೋಟದೊಳಗಡೆ ಹೋದ್ರೆ ಅಲ್ಲಿ ನಮ್ಮ ಮನೆ ಇದೆ. ಆ ಹೋಗ್ತಾ ಹಂಗೇನು ಸುಸ್ತಾಗಿರೋದೆ, ಕಾಫಿ ಕುಡ್ಕೊಂಡು ಹೋಗೋಣ ಅಂತ ಬಂದು. ನಾನು ಇಲ್ಲಿ ಬಂದು ಟ್ವೆಲ್ ಇಯರ್ಸ್ ಆಯ್ತು. ಇಲ್ಲೊಂದು ಕಾಫಿ ಶಾಪ್ ಆಗೋಗಿದೆ. ಇಲ್ಲಿ ಏನಿರ್ಲಿಲ್ಲ ಅವಾಗ ನಾವು ಬಂದಾಗ, ಇಲ್ಲಿ ಕಾಫಿ ಶಾಪ್ ಆಗಿದೆ ಇವಾಗ. ಓಕೆ, ಇಲ್ಲಿ ಹೋಗಿ ಒಂದು ಕಾಫಿ ಕುಡ್ಕೊಂಡು ಹೋಗೋಣ ಬನ್ನಿ. ಸ್ನ್ಯಾಕ್ಸ್ ಇದೇನಿದು ನಿಜ ಅಮ್ಮನಾ? ಇಲ್ಲಲ್ಲ, ಇನ್ನೊಂದೊಂದು ಫೋಟೋ ಸರಿ ವಿಡಿಯೋ ಮಾಡಿ ಹೆಂಗೆ. ಸೂಪರ್ ಆಗಿದೆ. ಮತ್ತೆ ಇಲ್ಲಿ ತುಂಬಾ ವರ್ಷನೇ ಆಯ್ತು ಇಲ್ಲಿ ಬಂದು. ಇವಾಗಲೂ ಇಲ್ಲಿ ಇಲ್ಲೆಲ್ಲ ತುಂಬಾನೇ ಇಂಪ್ರೂವ್ ಆಗಿದೆ ಇವಾಗ. ಇಲ್ಲಿ ನೋಡಿ ಮೊಸಳೆ ಮಾಡಿರೋದು ಎಷ್ಟು ಚೆನ್ನಾಗಿದೆ ಮೊಸಳೆ ಅಂತ ಹೇಳಿ. ಬನ್ನಿ ಕಾಫಿ ಕುಡಿಯೋಣ.
ಕಾಫಿ ಕುಡ್ಬಿಟ್ಟು. ತುಂಬ ಬಿಸಿಲಿದೆ, ಎಷ್ಟು ಬಿಸಿಲಿದೆ ಅಂದರೆ ಅಪ್ಪ, ತುಂಬ ಹಾಟ್ ಅಂದರೆ ಹಾಟ್. ಅದು ಚಿಕ್ಕಮಂಗ್ಳೂರಲ್ಲಿ ಈ ವೆದರಲ್ಲಿ ಇರೋರಿಗೆ ನಮಗೆ ಮಳೆಗಾಲ ಎಷ್ಟು ಬೇಕಾದ್ರೂ ತಡ್ಕೊಳ್ತೀವಿ. ಈ ಬಿಸಿಲು ಕಾಲ ಬಂತು, ಸಮ್ಮರ್ ಆಯಿತಾ, ಬೇಸಿಗೆ ಸಮ್ಮರ್ನಂತೂ ತಡ್ಕೊಳಕ್ಕೆ ಆಗಲ್ಲ. ಇವಾಗ ಕಾಫಿ ಕುಡಿದು ನಮ್ಮ ಮನೆಗೆ ಹೋಗಿ, ನಮ್ಮದು ಎಂಡ್ ಡೆಸ್ಟಿನಿ ನಮ್ಮ ಮನೆ ಅಂತಲೇ ಹೇಳ್ಬೋದು. ನಮ್ಮ ಮನೆ ತೋರಿಸ್ತೀನಿ. ನಮ್ಮ ಮನೆ ಅಂದರೆ ನಾನು ಮದುವೆ ಆಗಿ ಬಂದು ಮನೆ, ಟ್ವೆಂಟಿ ತ್ರೀ ಇಯರ್ಸ್ ಬ್ಯಾಕು ನಾನು ಆ ಮನೆಗೆ ಸೊಸೆಯಾಗಿ ಬಂದಿದ್ದೆ. ಈಗ ಆ ಮನೆ ನೋಡೋಕ್ಕೆ ನಾವು ಹೋಗ್ತಾ ಇದ್ದೀವಿ.